ಯದುತಾಪಸಲಭ್ಯಮನಂತ ಭವೈಸ್ತದುತೋ ಪರತ.
ಎಲ್ಲರಿಗೂ ನಮಸ್ಕಾರ. ಕಳೆದ ಬಾರಿ ನಾನು ಮನುಕುಲಕ್ಕೆ ನದಿಗಳ ಪಾತ್ರ ಎನ್ನುವಂಥ ಒಂದು ಸಂಚಿಕೆಯನ್ನು ಮಾಡಿದ್ದೆ, ವಿಡಿಯೋವನ್ನು ಮಾಡಿದ್ದೆ, ಎಲ್ಲರೂ ನೋಡಿದ್ದೀರಿ. ಹಾಗೆ ಇವತ್ತು ಕೂಡ ಒಂದು ವಿಶೇಷವಾದಂತಹ ಒಂದು ಚರಿತ್ರೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇನು ಅಂದರೆ, 15ನೇ ಶತಮಾನದಲ್ಲಿ ಪುರಂದರದಾಸರ ಒಂದು ರಚಿತವಾದಂಥ ವೈರಾಗ್ಯದ ಹಾಡು ಒಬ್ಬರನ್ನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಸಕಲ ಸೌಭಾಗ್ಯವನ್ನು ಪಡೆದಂತಹ ಒಬ್ಬ ವ್ಯಕ್ತಿಗೆ ವೈರಾಗ್ಯವನ್ನೇ ಹುಟ್ಟಿಸಿತು ಆ ಶಬ್ದಗಳು. ಅದೇನು ಅಂತಂದರೆ, ಅವ್ರು ಯಾರು ಅಂತ ಅನ್ನೋಂಥ ಒಂದು ಕುತೂಹಲ ನಿಮಗಿರ್ತದೆ. ಅದ್ರ ಮುಂಚೆ ಆ ಪುರಂದರದಾಸರ ಹಾಡನ್ನು ಒಬ್ಬ ದಾಸಿಮಯ್ಯ ಹಾಡ್ತಾ ಬರ್ತಾನೆ. ಏನು ಅಂದರೆ, ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರದು ಸಂಚಿತಾರ್ಥದ ದ್ರವ್ಯ ಬಾರದು ಮುಂಚೆ ಮಾಡಿರೋ ಧರ್ಮವ ಅಂಥೇಳಿ. ಅಂದಾಕ್ಷಣ ಮನಸ್ಸಿನಲ್ಲಿ ಆ ಕುಳಿತಂತಹ ವ್ಯಕ್ತಿಗೆ, ಅಂದರೆ ನಾನು ಹೇಳ್ತಿದ್ದೀನಲ್ಲ, ಅವ್ರ ಹೆಸರನ್ನ ಹೇಳಿದರೆ ಸಹಜವಾಗಿ ಅಡವಿ ಜಯತೀರ್ಥಾಚಾರ್ಯರು ಅಂದರೆ ಯಾರಿಗಾದರೂ ಅರ್ಥ ಆಗುತ್ತಾ? ಅರ್ಥ ಆಗಲ್ಲ. ಕೆಲವರಿಗೆ ಅರ್ಥ ಆಗ್ಬೋದು. ಅರಣ್ಯಕಾಚಾರ್ಯರು ಅಂತಂದರೆ ಯಾರಿಗಾದ್ರೂ ಅರ್ಥ ಆಗುತ್ತಾ? ಅದು ಇನ್ನೂ ಕೆಲವರಿಗೆ ಅರ್ಥ ಆಗುತ್ತೆ. ಆದರೆ ಸಂಪೂರ್ಣವಾಗಿ ಎಲ್ಲರಿಗೂ ಅರ್ಥ ಆಗುವಂಥ ಶಬ್ದ ಅಂದರೆ ಮಾದನೂರು ವಿಷ್ಣು ತೀರ್ಥರು ಎಂದಾಕ್ಷಣ ಎಲ್ಲರಿಗೂ ಕೂಡ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನೋಡಿ, ನಾನು ಹೇಳ್ತಿರುವುದು ಇವತ್ತು ಮಾದನೂರು ವಿಷ್ಣು ತೀರ್ಥರ ಒಂದು ಕಥೆಯನ್ನು. ಆಗ ಮಂಚದ ಮೇಲೆ ಕುಳಿತಂತಹ ಒಂದು ಅಡವಿ ಜಯತೀರ್ಥಾಚಾರ್ಯರಿಗೆ ಈ ಶಬ್ದ ಕೇಳಿದಾಕ್ಷಣ ಅನಿಸ್ತಂತೆ, ಹೌದು, ಮೋಸ್ಟ್ಲಿ ದಾಸಿಮಯ್ಯ ನನ್ನ ನೋಡಿ ಹೇಳಿರಬೇಕೇನೋ ಇದು, ಯಾಕಂದರೆ ನನ್ನಲ್ಲೆಲ್ಲ ಇದೆ ಇವತ್ತು, ಆದರೆ ಏನೂ ಬರೋದಿಲ್ಲ ಅನ್ನುವಂಥ ಸತ್ಯನ ಹೇಳಿದ್ರಲ್ಲ, ಅದಕ್ಕೆ ಅಂತ ಹೇಳಿ ಅವ್ರನ್ನ ಕರೀತಾರೆ. ಕರೆದು ಒಂದು ದಾನವನ್ನು ಕೊಟ್ಟು ಹೇಳ್ತಾರೆ, ನೋಡಮ್ಮ, ಒಂದು ಶಬ್ದದಿಂದ ನನಗೆ ವೈರಾಗ್ಯ ನೀವು ಬರೆಸಿದ್ರಿ ಅಂಥೇಳಿ ದಾನ ಮಾಡಿ ಅವತ್ತು ಮನೆ ಬಿಟ್ಟು ಹೊರಡ್ತಾರೆ ಅವರು. ಅಂದರೆ ಅವತ್ತಿಂದ ವೈರಾಗ್ಯ ಪ್ರಾರಂಭವಾಯಿತು ಅಂತ ಅವರಿಗೆ. ಇನ್ನು ನಾವು ಅವರ ಒಂದು ಕುಟುಂಬದ ಹಿನ್ನೆಲೆ ನೋಡಬೇಕಾದ್ರೆ, ಬಾಳಾಚಾರ್ಯರು ಮತ್ತು ಶ್ರೀಮತಿ ಭಗೀರಥಿ ದಂಪತಿಗಳಿಗೆ ಜನಿಸಿದವರಾಗಿರ್ತಾರೆ. ಅದು ಕೂಡ ಟೀಕಾರಾಯರ ವಿಶೇಷ ಅನುಗ್ರಹದಿಂದ ಜನಿಸಿರ್ತಾರೆ. ಟೀಕಾರಾಯರ ವಿಶೇಷ ಅನುಗ್ರಹದಿಂದ ಜನಿಸಿದ್ದಕ್ಕೆ ಅವರ ಹೆಸರನ್ನು ಜಯತೀರ್ಥಾಚಾರ್ಯರು ಅಂತ ಇಟ್ಟಿರ್ತಾರೆ. ಇನ್ನು ಅವರನ್ನು ನಾವು ವೈರಾಗ್ಯ ಶಿರೋಮಣಿಗಳು ಅಂತ ನಾವು ಕರೆದು, ವೈರಾಗ್ಯ ಶಿರೋಮಣಿಗಳು ಅಂತಂದರೆ ಒಂದನೇದಾಗಿ ಅವರು ವಿದ್ವತ್ ಪ್ರಚಂಡ ಅಂತ ಅನ್ನಿಸ್ತಾರೆ. ಅಂದರೆ ಅದು ಬರಬೇಕು ಅಂತಂದರೆ ಅವ್ರು ಯಾರೋ ದೊಡ್ಡ ಗುರುಗಳಿರಬೇಕಲ್ಲ, ಆ ಗುರುಗಳು ಯಾರು ಅಂತಂದರೆ ವ್ಯಾಸತತ್ವಜ್ಞರು ಅಂತ. ವ್ಯಾಸತತ್ವಜ್ಞ ತೀರ್ಥರ ಒಂದು ಸಕಲ ವೇದಾಂತ ಶಾಸ್ತ್ರವನ್ನು ಅಧ್ಯಯನ ಮಾಡಿರ್ತಾರೆ. ಹಾಗಾಗಿ ಅವರಿಗೆ ವಿಶೇಷ ಬಿರುದಿನ ಮುಖಾಂತರ ಅವರನ್ನು ಕರಿತಾ ಇರ್ತಾರೆ. ಇನ್ನೂ ಏನು ಅಂತಂದರೆ, ಟೀಕಾರಾಯರ ಒಂದು ಅನುಗ್ರಹದಿಂದ ಜನಿಸಿದಂತಹ ವಿಷ್ಣು ತೀರ್ಥ ಸ್ವಾಮಿಗಳು ಅವರ ಬಗ್ಗೆ ವಿಶೇಷವಾಗಿ ಒಂದು ಸ್ತೋತ್ರವನ್ನು ಮಾಡ್ತಾರೆ. ಆ ಸ್ತೋತ್ರ ಹೀಗಿದೆ.
ಯದುತಾಪಸಲಭ್ಯಮನಂತ ತದುತೋ ಪರತತ್ವಮಿಹೈಕಪದಾತ್ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ವಿಹಿತಂ ಕ್ರಿಯತೆ ನನು ಯಸ್ಯ ಕೃತೆ ಸ ಚ ಭಕ್ತಿಗುಣೋ ಯದಿ ಹೈಕಪದಾತ್ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ವನವಾಸಮುಖಂ ಯದವಾಪ್ತಿ ಫಲಂ ತದನಾರತಮತ್ರ ಹರಿಸ್ಮರಣಂ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ನಿಗಮೈರವಿಭಾವ್ಯಮಿದಂ ವಸು ಯತ್ ಸುಗಮಂ ಪದಮೇಕಪದಾದಪಿ ಸತ್ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ಯದಲಭ್ಯಮನೇಕಭವೈ ಸ್ವಗುರೋ ಸುಪದಂ ಸ್ವಪದಂ ತದಿಹೈಕಪದಾತ್ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ಗುರುಪಾದ ಸರೋಜರತಿಂ ಕುರುತೆ ಹರಿಪಾದ ವಿನಮ್ರ ಸುಧಿಸ್ವಫಲಾಂ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ಉದಯಾದಪಗಚ್ಚತಿ ಗೂಢತಮಃ ಪ್ರತಿಪಕ್ಷಕೃತಂ ಖಲು ಯತ್ಸುಕೃತೇ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ದಶಮಾಂತ್ಯಪತಿಃ ಸದನಂ ನ ಕದಾಪ್ಯಥ ಮುಂಚಿತಿ ಯತ್ ಸ್ವಯಮೇವ ರಸಾತ್ ಜಯತೀರ್ಥಕೃತೌ ಪ್ರವಣೋ ನ ಪುನರ್ಭವಭಾಗ್ಭವತೀತಿ ಮತಿರ್ಹಿ ಮಮ. ಇತಿ ಶ್ರೀಮದ್ವಿಷ್ಣುತೀರ್ಥವಿರಚಿತ ಶ್ರೀಮನ್ಯಾಯಸುಧಾಸ್ತೋತ್ರಂ ಸಂಪೂರ್ಣ.
ವಿಷ್ಣುತೀರ್ಥ ಸ್ವಾಮಿಗಳು ಕುಶಾ ನದಿ ಪಕ್ಕದಲ್ಲಿ ಕೂತು ತಪಸ್ಸು ಮಾಡ್ತಾ ಇದ್ದರು. ಅಂದರೆ ತಮ್ಮ ಒಂದು ಜ್ಞಾನಾರ್ಜನೆ ಮಾಡಿಕೊಂಡ್ರು ಅಂತ ಹೇಳ್ತೀವಲ್ಲ, ನೋಡಿ ಕುಶಾ ನದಿ ಈಗೆಲ್ಲ ಹಳ್ಳ ಆಗಿದೆ ಇದು. ಇದಕ್ಕೆ ಸಾಕ್ಷಿನೇ ಈ ದರ್ಬೆಗಳೇ. ಹೀಗೆ ವಿಡಿಯೋವನ್ನು ನೋಡ್ತಾ ಇರಿ ಮತ್ತು ಮುಂದೆ.